Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ತಾಯಿಯವ್ರ ಮಾದ್ಲಿ ಹೆಂಗೆ ಮಾಡೋದು ಅಂತ ಹೇಳ್ತಾರೆ ನೋಡ್ರಿ. ಕೆಳಗಡೆ ಹೋಗಿದ್ದೆ, ಮ್ಯಾಗ ನಾವು ಇರ್ತೀವಿ ರೀ, ಕೆಳಗಡೆ ಅವ್ರು ಇರ್ತಾರೆ. ಮ್ಯಾಗ ಅವ್ರ ಮನೆಯೊಳಗನೆ ಅದೀವಿ ರೀ ನಾವು. ಅದ್ರ ಸಲುವಾಗಿ ಮಾದ್ಲಿ ಮಾಡಾತಿದ್ರು, ಹೆಂಗೆ ಮಾಡ್ತಾರೆ ಅಂಥೇಳಿ ಅವ್ರ ಬಾಯಿಲೇನೆ ಕೇಳ್ಕೊಂಡ್ರಿ. ಮಸ್ತಾಗಿ ಮಾದ್ಲಿ ಮಾಡ್ತಾರೆ ನೋಡ್ರಿ, ಹೆಂಗೆ ಇರ್ತದೆ ಅಂಥೇಳಿ. ಉತ್ತರ ಕರ್ನಾಟಕ ಸೈಡ ಭಾರಿ ಸ್ಪೆಷಲ್ ರೀ ಇದು. ಅದ್ರ ಸಲುವಾಗಿ ಅವ್ರ ಕೈಯಾರೆ ಹೆಂಗೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡ್ರಿ. ವಯಸ್ಸು ಭಾಳ ಆಗ್ಯದ್ರಿ ಅವರಿಗೆ, ಆದರೂ ಮಾಡಾತ್ತಾರ್ರಿ ಅವರು. ನಮ್ಮ ಅಪ್ಪಾರು ಶ್ರೀಶೈಲಕ್ಕೆ ಹೊಂಟಾರಂತ್ರಿ, ಅದ್ರ ಸಲುವಾಗಿ ಮಾಡ್ತಾರಂತ್ರಿ. ಹೆಂಗೆ ಮಾಡ್ತಾರಂತೇಳಿ ಈಗ ತಿಳ್ಕೊಳ್ಳೋಣ್ರಿ, ಅವ್ರ ಬಾಯಲ್ಲೇ ಕೇಳೋಣ್ರಿ. ಅವ್ರ ಮನೆ ಕೆಳಗೆ ಭಾಳ ದೊಡ್ಡದದ ರೀ, ಅದ್ರ ಸಲುವಾಗಿ ಈಗ ಹೋಗ್ತೀನಿ ರೀ. ಅವ್ರು ಮಾಡೋದನ್ನು ಎಲ್ಲ ಹೇಳ್ತಾರೆ ನೋಡ್ರಿ. ಎಲ್ಲಿಗೆ ಹೊಂಟ್ರ ಅಪ್ಪಾರ ಅಂತ ಕೇಳಿದೇನೆ ರೀ, ಅದಕ್ಕೆ ಹೇಳತ್ತಾರ ನೋಡ್ರಿ ನಮ್ಮವ್ವಾರು. ಏನು ಮಾಡತ್ತೀವ?
ಮಾದ್ಲಿ ಮಾಡ್ತೀವಿ ನೋಡುವ.
ಯಾಕೆ ಈಗ ಯಾಕೆ?
ನಿಮ್ಮ ಅಪ್ಪ ಸಿರ್ಸೈಲ್ಗೆ ಹೊಂಟಾನ.
ಹ್ಞೂ.
ಅದಕ್ಕೆ ಹಲ್ಲಿಲ್ಲಲ್ಲ.
ಹ್ಞೂ ಹ್ಞೂ.
ಹಲ್ಲಿಲ್ಲ, ಏನೂ ಬಗೆಹರಿಯಂಗಿಲ್ಲ, ಅದಕ್ಕೆ ಮಾದ್ಲಿ ಮಾಡಾಕತ್ತೀನಿ.
ಹೌದಾ?
ಹ್ಞೂ.
ಮಾದ್ಲಿ ಮಾಡತ್ತೆ?
ಹ್ಞೂ, ಮಾದ್ಲಿ.
ಏನೇನು ಹಾಕಾಕತ್ತಿ ಮಾದ್ಲಿಗೆ?
ಮಾದ್ಲಿ ಅರ್ಧನ ಹಿಟ್ಟದ.
ಹಾಂ ಹಾಂ.
ಒಂದು ಗಿಡ್ಡನ ರವೆ ಹಾಕ್ತೀನಿ.
ಹೌದನು? ಏನು ನೀವು ಏನು ಹುರಿದಿರಿ ಏನು ಹಂಗೆ ಹಸಿದ?
ಹ್ಞೂ. ಹಸಿವೆ ರೊಟ್ಟಿ ಬೇಯಿಸ್ತೇವಲ್ಲ, ದಪ್ಪನ ರೊಟ್ಟಿ ಮಾಡಿ ಅವು ಕಣ್ಣು ಬೀಳಂಗೆ ಸುಡ್ತೇವು.
ಹಾಂ ಹಾಂ, ಅದಕ್ಕೆ ಹಸಿದ ಮಾಡ್ತೀರಿ. ಹಾಂ ಹಾಂ. ಹಾಂ, ಅದ್ರ ಸಲುವಾಗಿ
ಹಾಂ, ಅದಕ್ಕೆ ಹುರಿಯಂಗಿಲ್ಲ ಇವು.
ಹಸಿದ ಹಾಕ್ತೀರಾ?
ಹ್ಞೂ, ಹಸಿವೆ.
ಹ್ಞೂ ಹ್ಞೂ.
ಹಸಿವೆ.
ಈಗ ಅವು ಕೂಡ.
ಹಿಟ್ಟು ಕಡ್ಯಾಕದ, ರವಾನು ಕಡ್ಯಾಕದ.
ಹಾಂ. ಹ್ಞೂ.
ಎರಡು ಸುರಿ ಮಿಕ್ಸ್ ಮಾಡಬೇಕು.
ಹ್ಞೂ. ಹ್ಞೂ ಹ್ಞೂ.
ಮಿಕ್ಸ್ ಮಾಡಿ ಇದು ಮಾಡಬೇಕು, ಉಪ್ಪು ಹಾಕೋಬೇಕು. ಹಿಟ್ಟ ರವೆ ಕೂಡಿಸ್ಬೇಕು ಎರಡು.
ಹಾಂ.
ಚಂದ ಕುಡಿದ ಮ್ಯಾಗ ಉಪ್ಪು ಹಾಕ್ಬೇಕು ಒಂದು ಚಮಚ.
ಹ್ಞೂ ಹ್ಞೂ.
ಅದು ಎಣ್ಣೆ ಹಾಕಿದ್ರೆ
ಹ್ಞೂ.
ಅದು ಉಪ್ಪಿಟ್ಟಿನ ಸೇಮ್ ಆಕೈತಿದು ಮಾದ್ಲಿ.
ಅಂದ್ರೆ ಉದುರಾಗಿ ಚಲೋ ಹೊತ್ನ್ಯಾಗ ಹಾಕದ.
ಊರಾಗ ಚಂದ ಆಕದ.
ಹಾಂ ಹಾಂ, ಅದಕ್ಕೆ ಎಣ್ಣೆ ಹಾಕೋದನ ಅದನ್ನು?
ಎಣ್ಣೆ ಹಾಕ್ಬೇಕು.
ಈಗ ಕಾಶ್ ಎಣ್ಣೆ ಹಾಕ್ತೆ?
ಕಾಸು ಎಣ್ಣೆ ಹಾಕ್ತೀನಿ ಇದಕ್ಕೆ.
ಹ್ಞೂ ಹ್ಞೂ.
ಆ ಉಪ್ಪು ಹಾಕ್ತೀನಿ ನೋಡಿ.
ಹಾಂ, ಹಾಕು ಹಾಕು. ಭಾಳ ಚಲೋ ಹಾಕದ ನಂಗೆ ಅದು ಮಾದ್ಲಿ.
ಹಾಂ, ಮಾಡಿ ಚಲೋ ಹಾಕ ಉಪ್ಪು ಹಾಕ್ಬೇಕು.
ಹ್ಞೂ.
ಈಗ ಕಾಯ್ದ ಎಣ್ಣೆ ಹಾಕ್ಬೇಕು.
ಎಣ್ಣೆ ಕಾಶಿ ಏನು?
ಹ್ಞೂ.
ಹಾಂ ಹಾಂ.
ಎಣ್ಣೆ ಕಾಯಿಸಿನಿ.
ಹ್ಞೂ.
ಎಣ್ಣೆ ಹಾಕ್ತೀನಿ ನೋಡಿ.
ಕೈ ಸುಡ್ತದ ನೋಡಿ ಮತ್ತೆ.
ಇಲ್ಲ, ಆರ್ತೈತಿ ಆರ್ತೈತಿ.
ಗಟ್ಟಿ ಅದಕ್ಕೆ ಅದನ್ನು.
ಗಟ್ಟಿ ಗಟ್ಟಿ ಆಯ್ತಂದ್ರೆ ದೊಡ್ಡ ತಿಕ್ಕಾಕು ಬರ್ತೈತಿ.
ಹಾಂ ಹಾಂ
ಮಿಕ್ಸರ್ಗೆ ಹಾಕುದೇ ಅಂದ್ರೆ ಒಮ್ಮೆಲ್ಗೆ ಸಣ್ಣ ಹಾಕೋದು.
ಹ್ಞೂ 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 ಮಿಕ್ಸರ್ ಬಂದಾವ ಈಗ.
ಮಿಕ್ಸರ್ ಬಂದಾವ. ಅವಾಗೆಲ್ಲ ತಿಕ್ತಿದ್ದೆವು, ಒಳ ಕುಡ್ತಿದ್ದೆವು.
ಹ್ಞೂ.
ಈಗ ಏನು ತಿಕ್ಕೋರು ಇಲ್ಲ, ಏನು ಮಾಡೋರಿಲ್ಲ. ಮಿಕ್ಸರ್ ನಾವು ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಲಕತ್ತೇವು.
ಹಾಂ, ಕಲ್ತಿರಿ ಮತ್ತು ನೀವು.
ನಾವು ಕಲ್ತ್ಕೊಂಡೇವು. ಮತ್ತು ಏನು ಮಾಡೋದು, ನಾವು ಹಾಗೆ ಹಾಕಿ ಶಕ್ತಿ ಇಲ್ಲಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಅದಕ್ಕೆ ಗಂಟು ಬಿದ್ದೆವು. ಸ್ವಲ್ಪ ಸ್ವಲ್ಪ ಕುಡಿಸ್ಕೊತ ಹಾಕ್ಬೇಕು.
ಹ್ಞೂ ಹ್ಞೂ ಒಮ್ಮೆಗೆ ಹಾಕಿದ್ರೆ ಅಳಸಾಕತಿ.
ಹಾಂ, ಆಸಾಕೈತಿ.
ಹಾಂ, ನಾವು ಕಲ್ಕೋಬೇಕಲ್ಲ ಇಂಥ ಮಾದ್ಲಿ ಮಾಡೋದು.
ನಿಮಗೆ ಏನು ಬಗೆಹರಿತಾವ ಈಗ?
ಎಲ್ಲ ತಿಂತಾರ.
ನೀವೆಲ್ಲ ಪೇಡೆ ಮಾಡೋರು, ಗುಲಾಬ್ ಜಾಮ್ ಮಾಡೋರು, ಮತ್ತು ಅವು ಏನೋ ಶಂಕರಪಾಳಿ ಮಾಡ್ತೀರಿ.
ಇವೇ ಹಳೆ ಕಾಲದ ಅಡುಗೆನೇ ಶಕ್ತಿ ಅಲ್ಲ.
ಹಾಂ, ನಮ್ದು ಏನೈತಿವ, ಇಂಥವೇ ನಮಗೆ ಬರುವು. ಮಾದಲಿ ಮಾಡೋದು,
ಹ್ಞೂ.
ದಪಾಟಿ ಮಾಡೋದು,
ಹಾಂ.
ಎಲ್ಲ ಖಾರ ಇದು.
ಹ್ಞೂ, ಆಯ್ತನ್ನ ಅದು.
ಆಯ್ತು, ಆಗೈತಿ. ಉಂಡೆ ಮಾಡ್ಬೇಕು.
ಹ್ಞೂ ಹ್ಞೂ ಭಾಳ ಮಿದ್ದಿ ನಾದ್ಬಾರ್ದನ ಇದನ್ನು?
ಗಟ್ಟಿ ಆಗ್ಬೇಕು, ಮಿಗ್ಗಿ ಆಗಬಾರ್ದು.
ಅಲ್ಲ, ಮಿದ್ದಿ ಮಿದ್ದಿ ನಾದ್ಬಾರ್ದ ನಾನು.
ಇಲ್ಲ, ಅಷ್ಟ ಉದು ಹೊಯ್ಸ ಬಿಡೋದು.
ಹಾಂ ಹಾಂ
ಭಾಳ ಭಾರ ಹಾಕಿ ಆಗಂಗಿಲ್ಲ, ಸುಮ್ಮ ಕುಡ್ಸೋದ.
ಹ್ಞೂ. ಹಾಂ ಹಾಂ
ಕುಡಿಸಿ ಹಿಂಗೆ ಉಂಡೆ ಕಟ್ಕೋಬೇಕು.
ಹಾಂ, ಮಾಡಾತೇನು ರೊಟ್ಟಿ?
ಮಾಡಾಕತ್ತೀನಿ ನೋಡು.
ಹೌದಾ, ಎಲ್ಲ ಒಳ್ಳೇದು ಮಾಡ್ಕೊಂಡು ಹಂಗಂದ್ರೆ.
ಹಾಂ, ಮಾಡ್ಕೊಂಡೀನಿ.
ಹಾಂ ಹಾಂ ಡಿಪ್ ಮಾಡ್ಕೋಬೇಕೇನು, ಹೆಂಗೆ ತೆಳ್ಳಗಿರ್ಬೇಕು?
ಹಾಂ, ದೀಪ ಇರ್ಬೇಕು.
ಹೌದಾ?
ಹ್ಞೂ, ತೆಳ್ಳಗಿರ್ಬಾರ್ದು.
ಹಾಂ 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 ಹಾಂ
ದೀಪ ಆದ್ರೆ ದೌಡ ಇದು ಆಕತ್ತಲ್ಲ.
ಹಾಂ, ಹಂಚಿಟ್ಟಿ ಅವಲಿ ಮ್ಯಾಗ ಕಾಯ್ತದನ ಈಗ ಅದು?
ಹಾಂ, ಹಚ್ಚಿ. ಕಾಯ್ದೈತಿ.
ಹಾಂ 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 ಹಾಂ
ಹಚ್ಚಿ ಬಳಕತ್ತ. ಕಾಯ್ದೈತಿ.
ಹಾಂ ಹೆಂಗೆ ಬೇಯಿಸ್ಕೋಬೇಕು ಅವು?
ಅವು ಕಣ್ಣು ಬೀಳಬಾರ್ದು.
ಹಾಂ.
ಕಣ್ಣು ಬೀಳಾರ್ದಂಗೆ ಮೇಲೆ ಮೇಲೆ ಹೊಳ್ಸಿ ಹಾಕ್ಬೇಕು.
ಹ್ಞೂ ಹ್ಞೂ
ಅವು ಕಣ್ಣು ಬಿದ್ದರೆ ಸರಿ ಆಗಂಗಿಲ್ಲ.
ಹ್ಞೂ ಹ್ಞೂ ಎಲ್ಲ ಮಾಡಿ ಇಟ್ಕೊಂಡ್ಬಿಡೋದು ನೀವು ರೊಟ್ಟಿಗಳು ಮೊದಲು?
ಹಾಂ, ಹೋಲ್ಸಿ ರೊಟ್ಟಿ ಮಾಡಿಟ್ಕೊಳ್ಳೋದು.
ಹಾಂ.
ಮಾಡಿಟ್ಕೊಂಡು ಆಮ್ಯಾಗ
ಹ್ಞೂ ಹ್ಞೂ
ಮಿಕ್ಸರ್ಗೆ ಹಾಕೋದು.
ಹೌದಾ? ಹಾಂ ಹಾಂ
ಹ್ಞೂ.
ಸುಡ್ತಾನೀಗ ರೊಟ್ಟಿ?
ಹಾಂ, ಸುಟ್ಟೈತಿ.
ಸುಡ್ತಾ?
ಹ್ಞೂ, ಸುಟ್ಟೈತಿ.
ಹಾಂ ಹಾಂ ರೆಡಿ ಆಯ್ತು ನಂಗೆ.
ಆಯ್ತು ರೀ.
ಇಷ್ಟಾದ್ರೆ ಆಯ್ತು, ಹೊಟ್ಟು ಇದು ಹೊತ್ತಬಾರ್ದು ಒಟ್ಟು.
ಹಾಂ, ಹೊತ್ತಬಾರ್ದು, ಹಿಟ್ಟ ಇರಬೇಕು.
ಹ್ಞೂ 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 ಬೇಯ್ದಿರ್ತಾವ ಹಂಗಾದ್ರೆ.
ಬೇದಿರ್ತಾವೆ, ಒಳಗೆ ಹಿಟ್ಟ ಕುದ್ದಿರ್ತಾವೆ.
ಹ್ಞೂ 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 ಚಂದ ಬೇಯಿಸ್ಕೋಬೇಕು ಅವು.
ಹಾಂ, ಚಂದ ಬೇಯಿಸ್ಬೇಕು.
ಹ್ಞೂ ಹ್ಞೂ
ಹೊಳಸಿ ಹೊಳಸಿ ಹೊತ್ತಲಾರ್ದಂಗೆ ನೋಡ್ಕೋಬೇಕು.
ಹ್ಞೂ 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 ಒಂದು ಅಗಟ್ಟಿಗೆ ಒಂದು ಮಾಡ್ಕೋಬೇಕನ?
ಹಾಂ, ಒಂದು ಅಲ್ಲಿ ಸುತ್ತ ಅಂದರೆ ಇದೊಂದು ತಯಾರಿರ್ಬೇಕು.
ಹ್ಞೂ ಹ್ಞೂ ಆಯ್ತಾನ ಈಗ ಅದು ರೊಟ್ಟಿ?
ಆಯ್ತು, ಇದನ್ನು ಹಾಕ್ತೀನಿ.
ಹಾಂ ಹ್ಞೂ ಹ್ಞೂ ಆಯ್ತೇನು ರೊಟ್ಟಿ ಮಾಡೋದು?
ಆಯಿತು,
ಹಾಂ, ಈಗೇನು ಮಾಡ್ತಿ?
ಈಗ ಒಂದು ಸೋಪ್ ಹುರ್ಕೋತೀನಿ.
ಎಲ್ಲ ಮಾದ್ಲಿಗೆ ಬೇಕಾಗಿದ್ದು ಎಳ್ಳು ಮತ್ತು ಇದು ಸೋಪ ಎಲ್ಲ ಹುರ್ಕೊಳತ್ತಾರ್ರಿ ಈಗ. ಅವು ಸ್ವಲ್ಪ ಬೆಚ್ಚಗೆ ಮಾಡಿ ತಕ್ಕೋತಾರತ್ರಿ ಎಲ್ಲವು. ಮೊದಲಿಗೆ ಎಳ್ಳು ಹಾಕ್ಕೊಂಡಾರ, ಅವಕ್ಕೂ ಹುರ್ಕೊಳತ್ತಾರ್ರಿ ಈಗ. ಸೋಪ್ ಹಾಕ್ಕೊಂಡು ಅವಿಷ್ಟು ಬೆಚ್ಚಗೆ ಮಾಡ್ಕೊಳತ್ತಾರ್ರಿ. ಎಳ್ಳು ಮತ್ತು ಸೋಪ ಅವಿಷ್ಟು ಅವೆರಡ ಬೆಚ್ಚಗೆ ಮಾಡ್ಕೋದತ್ತ ಹೇಳಿದ್ರು ನೋಡ್ರಿ.
ಅವೇನು ಸೋಪ್ ಏನು
ಸೋಪು
ಹಾಂ, ಎಳ್ಳು ಸೋಪ್ ಹಾಕ್ತೀರಿ?
ಎಳ್ಳು ಹುರಿನಿ, ಈಗ ಸೋಪ್ ಹಾಕೀನಿ.
ಹಾಂ ಹಾಂ ಹಾಂ
ಸೋಪ್ ಸ್ವಲ್ಪ ಬೆಚ್ಚಗೆ ಮಾಡ್ಬೇಕಲ್ಲ,
ಹ್ಞೂ ಹ್ಞೂ
ಮತ್ತೆ ಬೆಚ್ಚಗೆ ಮಾಡೋದು.
ಭಾಳ ಹೊತ್ತಸಂಗಿಲ್ಲ ರೀ, ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾರತ್ರಿ.
ಮುರಿಬೇಕು ನೋಡು.
ಸಣ್ಣಗೆ.
ಹ್ಞೂ, ಸಣ್ಣ ಮುರಿಬೇಕು.
ಹಾಂ ಹಾಂ, ಮುರಿದು ಮಿಕ್ಸರ್ಗೆ ಹಾಕೋದಾ?
ಮಿಕ್ಸರ್ಗೆ ಹಾಕು.
ಹ್ಞೂ, ಅದು ಮಿಕ್ಸರ್ಗೆ ಹಾಕೋದನ ಈಗ?
ಮಿಕ್ಸರ್ಗೆ ಹಾಕೋದು ನೋಡು.
ಹ್ಞೂ, ಹಾಕಿಬಿಡು ಎಲ್ಲ.
ಹ್ಞೂ, ಇಲ್ಲ, ಹಾಕ್ತೀನಿ.
ಏನು ಹಾಕಿ ಕೊಡಲೇ ನಾನು?
ಹಾಕಿಡ್ಬೇಕು ನಮ್ಮ ಬಗ್ಗೆ ಹಂಗೆ.
ಹಾಕಿ ಕೊಡ್ತೀನಿ ತಗೋ.
ಹಾಕಿದ್ರೆ ನಾ ಎಲ್ಲ ಕೊಡಿಸ್ತೀನಿ.
ಅಷ್ಟು ಸಣ್ಣ ಸಾಕಲ್ಲ?
ಹಾಂ, ಸಾಕು ಸಾಕು.
ಸಾಕಷ್ಟೆ.
ಹ್ಞೂ, ಇಷ್ಟು ಇರಬೇಕು.
ಹ್ಞೂ, ಈ ಚಪಾತಿ ಪೂರಾ ಆರಿಂದ ಹಾಕ್ಬೇಕೇನು ಬಿಸಿದ ಹಾಕ್ಬೇಕು?
ಸ್ವಲ್ಪ ಆರ್ಬೇಕು, ಅಷ್ಟು ಬಿಸಿ ಇರಬಾರ್ದು.
ಹಾಂ, ಆರಿಂದನೇ ಅಂದ್ರೆ ಉದುರು ಚಂದ ಹಾಕದು.
ಹಾಂ ಹಾಂ, ಉದುರಾಗ ಚಂದ.
ಬಿಸಿದ ಹಾಕಿದ್ರೆ ಅದು ಪೆಂಟಿಗತೆ ಹಾಕದನ.
ಹಾಂ, ಪೆಂಟಿಗತಿ ಆಗ್ತದೆ. ಆರ್ಬೇಕು ಸ್ವಲ್ಪ.
ಹಾಂ ಹಾಂ, ಎಲ್ಲ ಆಯ್ತಾ ಈಗ?
ಹ್ಞೂ, ಆಗೈತಿ.
ಹ್ಞೂ, ಈಗ ಕರೆಕ್ಟ್ ಆಗ್ಯದನ ಅದು?
ಈ ಸೋಪ್ ಹಾಕಿಬಿಡ.
ಉದುರು ಚಲೋ ಆಗ್ಯದನ ಈಗ?
ಹಾಂ, ಚಲೋ ಆಯ್ತು, ಚಲೋ ಆಗ್ಯದ, ಮಸ್ತ್ ಆಗೈತಿ.
ಹ್ಞೂ ಹ್ಞೂ, ಅದೇನು ಆರ್ಬೇಕೇನು ಈಗ ಪೂರಾ?
ಆರಬೇಕು.
ಪೂರಾ ತಣ್ಣಗಾಗೋ ತನಕ ಬಿಡ್ಬೇಕು.
ಹಾಂ, ಈಗ ಹೀಗೆ ಬೆಲ್ಲ ಕುಡಿಸೋದು ಮಿಜ್ಜು ಆಕತಿ.
ಹ್ಞೂ
ಸ್ವಲ್ಪ ತಣ್ಣಗೆ ಹಾಕದಲ್ಲ, ಆಮ್ಯಾಗ ಬೆಲ್ಲ ಕುಡಿಸ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಇಟ್ಟು ಒಂದಿಟ್ಟು ಕೊಬ್ಬರಿ ಹಾಕಬೇಕು.
ಹ್ಞೂ ಹ್ಞೂ, ಈಗೇನು ಇದಕ್ಕೇನು?
ಎಲ್ಲ ಹಾಕಿದ್ಮ್ಯಾಗ ಸೋಪ್ ಹಾಕ್ಬೇಕು ನೋಡಿ.
ಹೌದಾ? ಅವು ಇಟ್ಟು ಹಾಕಿ ಕೊಡಲೆ?
ಹ್ಞೂ, ಸ್ವಲ್ಪ ಅವ್ರು ಇಲ್ಲ, ಅವ್ರು ಸ್ವಲ್ಪ ಸುಮ್ಮನೆ ಸ್ವಲ್ಪ ನಾಲ್ಕು.
ಸಣ್ಣ ಹಾಕ್ಬೇಕೇನು ಹೆಂಗೆ ಹಾಕ್ಬೇಕು? ಸಾಕನಿಟ್ಟಾದ್ರೆ ಸಾಕನಿಟ್ಟಾದ್ರೆ ಹಾಕ್ಲ ಈಗ?
ಹಾಂ, ಸಾಕು. ಹ್ಞೂ, ಹಾಕ್ತೀನಿ.
ಅವು ಹೆಂಗೆ ಸಣ್ಣ?
ಹಾಂ, ಸ್ವಲ್ಪ
ಹ್ಞೂ,
ಸ್ವಲ್ಪ.
ಯಾರ್ಯಾರು ಈ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಆರೋಗ್ಯಕರವಾಗಿರುವಂಥ ಅಡುಗೆಯನ್ನು ಹೇಳ್ಕೊಟ್ಟಾರ ನೋಡ್ರಿ ನಮ್ಮ ತಾಯಿಯವರು. ಎಲ್ಲರೂ ಟ್ರೈ ಮಾಡಿರಿ. ಮಾದ್ಲಿ ಭಾರಿ ಮಸ್ತ್ ಆಕತ್ ನೋಡ್ರಿ, ಭಾಳ ರುಚಿ ಆಕತಿ. ಇದಕ್ಕೆ ಹಾಲು ತುಪ್ಪ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಅನಿಸ್ತದೆ ನೋಡ್ರಿ. ಎಲ್ಲರೂ ಒಮ್ಮೆ ಆದರೂ ಟ್ರೈ ಮಾಡಿರಿ. ಇದು ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರೂ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅವ್ರ ಚಟ್ನಿ ಮತ್ತು ಏನಾದರೂ ಮಾಡೋದನ್ನು ಹೊಸ ಹೊಸ ಅಡುಗೆಗಳನ್ನ ಅವ್ರ ಹಳೆ ಕಾಲದ್ದು ಹೆಂಗೆ ಮಾಡ್ತಾರಂತೇಳಿ ಮತ್ತೆ ಕೇಳಿ ಹಾಕ್ತೀನಿ ನೋಡಿರಿ ಮತ್ತು ಮುಂದಿನ ವಿಡಿಯೋದಾಗ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿರಿ. ಎಲ್ಲ ಆರೈತನ ಅದು ಈಗ?
ಆರೇದ.
ಈಗೇನು ಎಲ್ಲ ಕುಡ್ಸೋದ ಅದನ್ನು?
ಹಾಂ, ಕುಡ್ಸೋದು ಈಗ ಆರೇದ.
ಹಾಂ ಹಾಂ, ಎರಡರಾಗ ಹಾಕಿಟ್ಟೇನ ಎಲ್ಲ ಆರ್ಲಿ ಅಂಥೇಳಿ.
ಹಾಂ, ಆರ್ಲಿಕ್ಕೆ ಎರಡು.
ಇದು ಕೆಡಂಗಿಲ್ಲಲ್ಲ?
ಕೆಡೋದಿಲ್ಲ, ಏನೂ ಆಗೋದಿಲ್ಲ.
ಹಾಂ ಹಾಂ, 2 ದಿವಸ ಇಡ್ಬೋದು ಇದನ್ನು?
ಇದನ್ನು 4 ದಿನ ಇಡು, 5 ದಿನ ಇಡು.
ಹೌದಾ?
ಹಾಂ.
ಹಾಂ ಹಾಂ, 4-5 ದಿವ್ಸ ನಡೀತದ ನಂಗೆ ಆಯ್ತು ಎಲ್ಲರೂ ಪ್ರವಾಸಕ್ಕೆ ಹೋದ್ರೆ.
ಎಷ್ಟು? ಹಾಂ ಹಾಂ, ಬೇಕಾದ.
ಹಾಂ ಹಾಂ, ಮೆತ್ತಗಿರ್ತದ.
ಮೆತ್ತಗಿರ್ತದೆ.
ಸ್ವಲ್ಪ ಹಾಲು ತೊಗೊಂಡು ಹಾಕೊಂಡು ತಿನ್ನೋದನ್ನು.
ಹಾಂ, ಹಾಲು ತುಪ್ಪ ಹಾಕೊಂಡು ತಿಂದ್ರೆ ಯಾವ್ದು ಹೋಳಿಗೆ ಏನು ಮಾಡಂಗಿಲ್ಲ ಇದು.
ಹಾಂ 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 ಹಾಂ,
ಚಲೋ ಭಾಳ ಇದು.
ಬುತ್ತಿ ಅದು ಕಟ್ಕೊಂಡು ಹೋದ್ರೆ ಚಲೋ ಅನ್ನಂಗೆ ಆಯ್ತು.
ಹಾಂ, ಬುತ್ತಿ ಕಟ್ಟಲಿಕ್ಕೆ ಮಾಡೋದು ಈಗ ಹೆಚ್ಚು.
ಹಾಂ ಹಾಂ
ಅವಾಗ ಉಂಡೆ ಪಂಡಿ ಏನು ಗೊತ್ತಿದ್ದಿದ್ದಿಲ್ಲ ನಮ್ಗೆ.
ಹಾಂ ಹಾಂ
ಎಲ್ಲಿ ಹೋದರೂ ಇದೇ ಮಾದಲಿ.
ಹಾಂ ಹಾಂ, ಇದನ್ನ ಮಾಡಿ ಕಟ್ಕೊಂಡು ಹೋಗಿದ್ರು.
ಹಾಂ, ಒಬ್ರು ತಿನ್ನೋ ಒಬ್ರು.
ಈಗ ಬೆಲ್ಲ ಹಾಕೊಂಡೇನು ಮೊದಲಿಗೆ?
ಹಾಂ, ಬೆಲ್ಲ ಹಾಕಿ ನೋಡು.
ಹಾಂ ಹಾಂ, ಏಟು ಹಾಕೊಂಡು?
ಅರ್ಧ ಕೆಜಿ ಹಾಕೀನಿ.
ಅರ್ಧ ಕೆಜಿ. ಹಾಂ ಹಾಂ, ಸಣ್ಣಗೆ ಒಡೆದು ಹಾಕೊಂಡ್ರೇನು?
ಹ್ಞೂ ಹ್ಞೂ, ಸಣ್ಣ ಒಡೆದು ಹಾಕೀನಿ.
ಹಾಂ ಹಾಂ, ಹ್ಞೂ, ಆರಿಂದನೇ ಹಾಕ್ಬೇಕನ ಅದ್ರಾಗ?
ಆರೇದಿದು. ಹ್ಞೂ, ಆರಿಂದ ಈಗ ಬೆಲ್ಲ ಒಟ್ಟು ಮಿಕ್ಸ್ ಆಗಿಂದ ಅದಕ್ಕೆಲ್ಲ ಎಚ್ಚ ಇಟ್ಟೀನಿ, ಎಚ್ಚ ಹಾಕಿ.
ಹಾಂ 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 ಹಾಂ, ಎಲ್ಲ ಕುಡಿಸ್ಕೋತೇನದ ಬೆಲ್ಲ ಈಗ ಚಂದಾಗಿ?
ಹಾಂ, ಬೆಲ್ಲ ಕುಡಿಸ್ತೀನಿ ಒಟ್ಟು.
ಹ್ಞೂ ಹ್ಞೂ, ಅದು ಪುಟ್ಟ್ಯಾಗ ಯಾಕೆ ತೆಗೆದಿಟ್ಟಿದ್ದಿ?
ಇದ್ರಾಗ ಹಿಡಿಯಂಗಿಲ್ಲ.
ಅದಕ್ಕೆ ಇಟ್ಟಿದ್ದೆ. ಈಗೆಲ್ಲ ಬೆಲ್ಲ ಕೂಡ್ತಾನ, ಅದಕ್ಕೆ ಹಾಕೊಂಡೇನ ಅದನ್ನು?
ಹಾಂ, ಅದಕ್ಕೆ.
ಹಾಂ ಹಾಂ.
ಅದು ಭಾಳ ಆಗಿ ಕೂಡಂಗಿಲ್ಲ, ಇಳಿತದಲ್ಲ, ಅದಕ್ಕಾಗಿ ತೆಗೆದಿಟ್ಟಿದ್ದೆ.
ಹಾಂ ಹಾಂ. ಎಲ್ಲ ಕೂಡ್ತಾ?
ಕೂಡೇದು ನೋಡುವ.
ಈಗ ಅದು ಹಾಕ್ತೀನಿ ಹೆಚ್ಚ.
ಹಾಂ,
ಹಾಂ, ಹಾಕೆಲ್ಲ ನೋಡೋಣ.
ಹಾಕ್ತೀನಿ.
ಏನೇನು ಹಾಕ್ತಿ?
ಎಳ್ಳು ಹಾಕ್ತೀನಿ, ಎಳ್ಳು ಹಾಕಿ.
ಎಳ್ಳು ಮಿಕ್ಸರ್ಗೆ ಹಾಕಿತ್ತಲ್ಲ ಔಟ್ಸೋಡದು.
ಹ್ಞೂ.
ಹ್ಞೂ ಹ್ಞೂ. ಅದೇನು?
ಸೋಪ್ ಹಾಕ್ತೀನಿ ನೋಡುವ.
ಅದು ಮಿಕ್ಸರ್ಗೆ ಹಾಕಿದ್ದು
ಸೋಪ್ ಬೆಚ್ಚಗೆ ಮಾಡಿ ಒಂದು ಎರಡು ಮಿಕ್ಸರ್ಗೆ ಹಾಕಿಟ್ಕೊಂಡು ಸೋಪ್ ಹಾಕ್ತೀನಿ ನೋಡಿ.
ಹಾಂ ಹಾಂ.
ಒಂದು ಕೊಬ್ಬರಿ ಗಿಟಕ್ಕೆ ಹೆಚ್ಚೀನಿ.
ಹಾಂ, ಕೊಬ್ಬರಿ ಹಾಕ್ತೀಯ?
ಹಾಂ, ಕೊಬ್ಬರಿ ಹಾಕ್ತೀನಿ ನೋಡು.
ಹ್ಞೂ, ಭಾರಿ ಆಯ್ತು ಬಿಡವ್ವ, ಮಸ್ತ್ ಆಯ್ತು.
ಹಾಂ, ಈ ಮಾದ್ಲಿ ಭಾಳ ಬೇಕು.
ಹ್ಞೂ ಹ್ಞೂ.
ಭಾಳ ಹಾಕೋದು ಹಾಕೋದಾಯ್ತು, ಚಲೋ ಆಗ್ತದೆ.
ಭಾರಿ ಅನ್ಸತ್ತದ, ಮಸ್ತ್ ಆಗ್ಯದ ನೋಡಿ.
ಹಾಂ ಹ್ಞೂ. ಪುಟಾಣಿ ಹಾಕ್ತೀನಿ ನೋಡು ಒಂದು ವಾಟಿ.
ಹಾಂ ಹಾಂ. ಪುಟಾಣಿ ಹಾಕಾಕತ್ತಿ.
ಹ್ಞೂ. ಸಕ್ಕರೆ ಹಾಕ್ತೀನಿ ನೋಡು ಅರ್ಧ ವಾಟಿ.
ಸಕ್ಕರೆ ಹಾಕ್ತೆ?
ಹ್ಞೂ, ಸಕ್ಕರೆನೂ ಹಾಕಬೇಕು.
ರುಚಿ ಕೊಡ್ತದನ? ಹಾಕ್ಬೇಕಾ?
ಹ್ಞೂ, ಸಕ್ಕರೆ ಹಾಕಿದ್ರೆ ಚಲೋ.
ಹಾಂ ಹಾಂ. ತಿನ್ನೋ ಹೊತ್ನ್ಯಾಗ ಅದು ಕಟಕ್ ಕಟಕ ಅಂಥೇಳಿ ಬಾಯಿಗೆ ಸಿಗ್ತೈತಿ.
ಹಾಂ, ಅದೊಂದು ಮಜಾ ಆಗ್ತದೆ, ಚಲೋ.
ಹಾಂ ಹಾಂ, ಅದ್ರ ಸಲುವಾಗಿ.
ಹ್ಞೂ
ಹ್ಞೂ ಹ್ಞೂ. ಮಸ್ತ್ ವಾಸ ಬರತ್ತದ ಘಮ ಘಮ.
ಹ್ಞೂ. ಮತ್ತು ಎಳ್ಳು, ಸೋಪ, ಕೊಬ್ಬರಿ.
ಹ್ಞೂ. ಮಸ್ತ್ ಆಗ್ಯದ.
ಹ್ಞೂ, ಮಸ್ತ್ ಹಾಕೋದು.
ನೋಡಿದರೆ ಹಂಗೆ ಆಕತ್ತದ, ಮತ್ತು ರುಚಿನೂ ಹಂಗೆ ಇರ್ಬೇಕದು.
ಹ್ಞೂ, ಭಾರಿ ಹಾಕೋದು.
ಹ್ಞೂ ಹ್ಞೂ.
4 ದಿನ ಅದೇನು ನೋಡ್ಬೋದು, ಹಂಗೆ ಆಕೈತಿ ನಾವು.
ಹ್ಞೂ. ಹ್ಞೂ.
ಇವತ್ತಿನಕಿನ್ನ ನಾಳೆಗೆ ತೀರಾ ಚಲೋ ಆಕತಿ.
ಹಾಂ, ಎಲ್ಲ ಕಡೆ ಮಿಕ್ಸ್ ಆಗಿರ್ತದೆ.
ಹ್ಞೂ, ಮಿಕ್ಸ್ ಹಾಕೋದು.
ಹಾಂ ಹಾಂ.
ನಾಳೆಗೆ ತೀರಾ ಚಲೋ ಇವತ್ತಿನಕಿನ್ನ.
ಹ್ಞೂ ಹ್ಞೂ. ಹೇಗ್ಯದಪ್ಪ?
ಚಲೋ ಆಗ್ಯದ, ಮಸ್ತ್ ಆಗ್ಯದ,
ಭಾರಿ ಆಗ್ಯದ?
ಭಾರಿ ಆಗ್ಯದ,
ಹಾಂ, ಕರೆಕ್ಟ್ ಆಗ್ಯದ ಎಲ್ಲ ಬೆಲ್ಲ ಅದು.
ಚಲೋ ಆಗ್ಯದ.
ಹ್ಞೂ.
ಎಷ್ಟು ಸೂಪರಾಗಿ ಮಾದ್ಲಿ ರೆಡಿ ಆಯ್ತು ನೋಡ್ರಿ. ಎಲ್ಲರೂ ಒಮ್ಮೆ ಆದರೂ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.